ಕೋಟಿ ಪುಣ್ಯ ಗಳಿಸಿ ಎಂಬ ಮಾತನ್ನು ಆದರ್ಶವಾಗಿ ತೆಗೆದುಕೊಂಡ ತಂಡವೊಂದು ಪುಣ್ಯಗಳಿಕೆಯ ಜೊತೆಗೆ ಇಂದಿನ ದಿನಮಾನಕ್ಕೆ ಅಗತ್ಯವಾಗಿರುವ ಹಣ ಸಂಪಾದನೆಯ ಮಾರ್ಗವೊಂದನ್ನು ತೋರಿಸಿದೆ. ಆ ತಂಡವೇ ಡಾಕ್ಟರ್ ತನುಜಾ ನೇತೃತ್ವದ ಇನ್ನರ್ವೀಲ್ ಕ್ಲಬ್ ಆಫ್ Hasana ಗೋಲ್ಡ್. ಬುಧವಾರ ಸಂಜೆಯ ಗೋಧೂಳಿ ಸಮಯವೂ ಕಳೆಗಟ್ಟಿತ್ತು. ಪಾರ್ಕ್ ರಸ್ತೆಯಲ್ಲಿನ ಸೀತಾರಾಮಾಂಜನೇಯ ದೇವಸ್ಥಾನದಲ್ಲಿ ಭಾವನಾತ್ಮಕ ಸನ್ನಿವೇಶ ನಿರ್ಮಾಣಗೊಂಡಿತ್ತು. ಹಸುವನ್ನು ದಾನ ಮಾಡುವ ಕಾರ್ಯಕ್ರಮ ಇದಾಗಿದ್ದು, ನೆರೆದವರ ಕಣ್ಣಿನಲ್ಲಿ ಧನ್ಯತಾ ಭಾವ ಮೂಡಿದರೆ ದಾನವಾಗುತ್ತಿದ್ದ ಹಸುವು ಮದುವೆಯಾಗಿ ಹೋಗುವ ಹೆಣ್ಣಿನ ತವಕ ಬೇಸರ ಆನಂದ ತೋರಿಸಿತ್ತು. ಇನ್ನರ್ವೀಲ್ ಕ್ಲಬ್ನ ಗೋಲ್ಡ್ ಇದರ ಮಹತ್ವಾಕಾಂಕ್ಷೆಯ ಯೋಜನೆ ಇದಾಗಿದ್ದು, ಪ್ರತ್ಯಕ್ಷ ಮಹಿಳೆಯ ಬದುಕಿಗೆ ಆಧಾರ ಸ್ತಂಭವಾಗಿ ಈ ಹಸುವನ್ನು ನೀಡಲಾಗುತ್ತಿದೆ. ಸುಮಾರು 50,000 ರು ಮಾರುಕಟ್ಟೆ ಬೆಲೆಯುಳ್ಳ ಹಸುವನ್ನು ಫಲಾನುಭವಿಗೆ ನೀಡಲಾಯಿತು. ಇದನ್ನು ಅವರು ಸಾಕಬೇಕು. ಇದರಿಂದ ದೊರೆಯುವ ಹಾಲು ಹಾಗೂ ಇನ್ನಿತರೆ ಗೌಪ್ಯೋತ್ಪನ್ನಗಳನ್ನು ಅವರು ತೆಗೆದುಕೊಂಡು ತಮ್ಮ ನಿತ್ಯದ ಬದುಕನ್ನು ನಡೆಸಬಹುದು. ಆದರೆ ಈ ಹಸು ಹೆಣ್ಣು ಕರುವನ್ನು ಹಾಕಿದ್ರೆ ಅದನ್ನು ಪ್ರಾಪ್ತ ಕಾಲಾನಂತರ ಇನ್ನರ್ವೀಲ್ ಕ್ಲಬ್ಗೆ ನೀಡಬೇಕು. ಒಂದು ವೇಳೆ ಗಂಡು ಕರು ಹಾಕಿದ್ರೆ ಅದನ್ನು ಕಾಲಾನಂತರ ಫಲಾನುಭವಿಯು ತನ್ನ ಕೃಷಿ ಕಾರ್ಯಕ್ಕೆ ಬಳಸಬಹುದು. ಇದು ಬೇಡವಾಗಿದ್ರೆ ಇದನ್ನು 3 ತಿಂಗಳ ಆರೈಕೆ ಮಾಡಬೇಕು. ಆ ನಂತರ ಇನ್ನರ್ವೀಲ್ ಕ್ಲಬ್ಗೆ ನೀಡಬೇಕು. ಯಾವುದೇ ಕಾರಣಕ್ಕೂ ಮಾರಾಟ ಮಾಡುವಂತಿಲ್ಲ. ಕ್ಲಬ್ನ ಈ ಕಾರ್ಯಕ್ರಮದಿಂದ ಹಸುವಿನ ಬದುಕು, ಫಲಾನುಭವಿಯ ಬಾಳು ಎರಡೂ ಏಕಕಾಲದಲ್ಲಿ ಹಸನಾಗ್ತದೆ. ಇಂತಹ ಅಪೂರ್ವವಾದ ಯೋಜನೆಗೆ ಬುಧವಾರ ಚಾಲನೆ ನೀಡಲಾಯಿತು. ಶಾಸಕ ಸ್ವರೂಪ್ ಪ್ರಕಾಶ್, ರಂಗಕಲಾವಿದೆ, ಸಾಮಾಜಿಕ ಕಾರ್ಯಕರ್ತೆ ಪೂಜಾ ರಘುನಂದನ್ ಇನ್ನಿತರರು ಹಾಜರಿದ್ದರು.
ಪೂರ್ಣ ಬಿಡಿಸೋದು ಬೇಡ, ಹಾಗೆ ವೇದ ಸೂಕ್ತ ಸಮಾಯುಕ್ತೆ ಸಂಯುಕ್ತಂ ಮುನಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯತಿಮಿರಾಪಹ. ಗೋಸಾವಿತ್ರ್ಯೈ ನಮಃ. ಧೂಪಮಾ.
ಮತ್ತು ಮಾತೃಶ್ರೀ ಸಮಾನವಾದಂಥ ಗೋರಕ್ಷಣೆ ಇರ್ಬೋದು ಮತ್ತು ಗೋವನ್ನು ಬೆಳೆಸುವಂಥ ಆದ್ಯ ಕರ್ತವ್ಯ ನಮ್ಮೆಲ್ಲರೂ ಕೂಡ ಇರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಇನ್ನರ್ ವೀಲ್ ಕ್ಲಬ್ನ ವತಿಯಿಂದ ಬಡ ಒಬ್ಬ ರೈತ ಮಹಿಳೆಗೆ ವಿಶೇಷವಾಗಿ ನಾವು ಇವತ್ತೆಲ್ಲ ಕೂಡ ಎಲ್ಲೂ ವ್ಯಾಪಾರ ಮತ್ತು ರೈತರು ಒಂದು ಬೆಳೆ, ಅವರು ಬೆಳೆದಿರ್ತಕ್ಕಂಥ ಬೆಳೆನೂ ಕೂಡ ಒಳ್ಳೆ ಒಳ್ಳೆ ಬೆಲೆ ಕೂಡ ಇವತ್ತು ಸಿಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ರೈತರಿಗೆ ವಿಶೇಷವಾಗಿ ಮತ್ತು ಮಹಿಳೆಯರಿಗೆ ಅವರೊಂದು ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಇವತ್ತು ಹೈನುಗಾರಿಕೆ ಏನು ಹಸು ಸಾಕಾಣಿಕೆ ಭಾಳ ಮುಖ್ಯವಾದಂಥ ಒಂದು ಅವ್ರಿಗೆ ಕಾರಣಕರ್ತರಾಗಿರ್ತದ್ದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ಇನ್ನರ್ ವೀಲ್ ಒಂದು ಕ್ಲಬ್ನ ವತಿಯಿಂದ ಇವತ್ತು ಭಾಳ ವಿಶೇಷವಾಗಿ ಇಂಥ ಉತ್ತಮವಾದ ಕಾರ್ಯವನ್ನು, ದೇವರು ಮೆಚ್ಚುವಂಥ ಕಾರ್ಯವನ್ನು ಇವತ್ತು ಮಾಡ್ತಾಯಿದ್ದಾರೆ. ಅವರು ಒಂದು ರೈತ ಮಹಿಳೆಯನ್ನು ಒಂದು ಗುರುತಿಸಿ ಇವತ್ತು ಗೋಮಾತೆಯನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ಸಂಘದ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳು, ಸದಸ್ಯರು ಎಲ್ಲರೂ ಕೂಡ ನಾನು ಹೃದಯಪೂರ್ವಕವಾಗಿ ನಾನು ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ, ಇಂಥ ಒಂದು ಕೆಲಸ ಕಾರ್ಯಗಳು ಸದಾಕಾಲ ಆಗ್ತಾ ಇರಲಿ ಕ್ಲಬ್ನ ವತಿಯಿಂದ, ಇನ್ನು ಉತ್ತಮವಾದ ಕೆಲಸನ ಮಾಡ್ತಾ ಇರಲಿ ಅಂತ ನಾನು ಭಗವಂತರಲ್ಲೂ ಕೂಡ ಪ್ರಾರ್ಥಿಸ್ತಾ, ಇಂಥ ಒಂದು ಏನು ಇನ್ನರ್ ವೀಲ್ ಗೋಲ್ಡ್ ಕ್ಲಬ್ ಇಂಥ ಒಂದು ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಕೂಡ ಈ ಸಂದರ್ಭ ನಾನು ಶುಭಾಶಯಗಳನ್ನ ಕೋರ್ತಾ, ಒಬ್ಬ ಶಾಸಕನಾಗಿ ಮತ್ತು ವೈಯಕ್ತಿಕವಾಗಿ ನಮ್ಮ ಕ್ಲಬ್ಗೆ ನಾನು ಸದಾಕಾಲ ತಮ್ಮಗಳ ಜೊತೆ ಇರ್ತೀನಿ ಅಂತ ಹೇಳಿ ಮತ್ತೊಮ್ಮೆ ನಾನು ಕ್ಲಬ್ನ ಎಲ್ಲ ಪದಾಧಿಕಾರಿಗಳೇ ನಾನು ಶುಭವನ್ನು ಕೋರ್ತಾ ಇದ್ದೇನೆ.